S C S T.
D C D C sir through.
ಒಬ್ರು ಇಟ್ಕೊಳ್ಳಿ ಬಿಡ.
ಎಲ್ಲದಕ್ಕಿಂತ ಕುಟುಂಬಕ್ಕೆ ಹೈಯರ್ ಕಾಂಪನ್ಸೇಷನ್.
ಏನು ನಮ್ಮ ಮಾನ್ಯ ಶಾಸಕರು, ಮಾಜಿ ಮಂತ್ರಿಗಳಾದಂಥ ಸಾರಾ ಮಹೇಶಣ್ಣ ಅವರು ಬರೋವರೆಗೂ ಈ ದೇಹವನ್ನು ನಾವು ಎತ್ತೋದಿಲ್ಲ, ನಮಗೆ ನ್ಯಾಯ ಸಿಗಲ್ಲ ಅಂತ ಚಂದ್ಗಲ್ ಗ್ರಾಮಸ್ಥರು ಇವತ್ತೇನು ಆ ದೇಹವನ್ನು ಹಂಗೆ ಇಟ್ಕೊಂಡಿದ್ರು. ಡೆಲ್ಲಿಯಿಂದ ಈ ಕೂಡಲೇ ಮಹೇಶಣ್ಣ ಅವರು ಬಂದು ಈ ಒಂದು ಕುಟುಂಬಕ್ಕೆ ಚೆಕ್ಕನ್ನ ವಿತರಿಸಿ, ಮಂಜೇಗೌಡರು ಅವ್ರ ಜೊತೆ ಎಮ್ ಎಲ್ ಸಿ ಮಂಜೇಗೌಡರ ಕಡೆಯಿಂದ ಚೆಕ್ಕು ಕೂಡ ವಿತರಣೆ ಮಾಡಿಸಿ, ಆ ಮೃತ ಕುಟುಂಬಕ್ಕೆ ನಿನ್ನೆ ಹೇಳಿದಂಥ ಸ್ಥಳೀಯ ಶಾಸಕರು ಏಳು ಲಕ್ಷ ಹೇಳಿದರು. ಆದರೆ ಏಳು ಲಕ್ಷ ಸಾಲದಿಲ್ಲ ಅಂತೇಳಿ ನಮ್ಮ ಸಾರಾ ಮಹೇಶ್ ಅವರು ಒತ್ತಾಯ ಮಾಡಿ ಮಂಜೇಗೌಡರ ಕಡೆಯಿಂದ ಹದಿನಾರು ಲಕ್ಷ ಹಣವನ್ನು ಇವತ್ತು ಆ ಕುಟುಂಬಕ್ಕೆ ಚೆಕ್ನ ಎ ಸಿ ಅವ್ರ ಮುಖಾಂತರ ಅವ್ರಿಗೆ ತಲುಪಿಸಿದ್ದಾರೆ. ನಿಜಕ್ಕೂ ಒಂದು ಒಳ್ಳೆಯ ವಿಚಾರ. ಆದರೆ ಇಂಥ ಘಟನೆಗೆ ಸಂಪೂರ್ಣವಾಗಿ ವೈಫಲ್ಯ ಅಂದರೆ ನಮ್ಮ ತಾಲೂಕು ಆಡಳಿತ. ಹಾಗಾಗಿ ನಮ್ಮ ಸಾರಾ ಮಹೇಶಣ್ಣವರು ಮತ್ತು ಮಂಜೇಗೌಡರು, ಸ್ಥಳೀಯ ರಾಜಕೀಯ ಮುಖಂಡರು ಹಾಗೂ ಸಾರ್ವಜನಿಕರು ಒತ್ತಾಯದ ಮೇರೆಗೆ ತಹಸೀಲ್ದಾರ್ ಮಂಜು ಇವರ ಪೂರ್ಣಿಮಾ ಅವರನ್ನ ಈ ಕೂಡಲೇ ಅಮಾನತು ಮಾಡಬೇಕು ಅಂತ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಯಾಕೆಂದರೆ ಇಂಥ ಘಟನೆ ಬಗ್ಗೆ ನಿರ್ಲಕ್ಷ್ಯ ತೋರಿರೋದು ಭಾಳ ಅಪರಾಧ. ಹಾಗಾಗಿ ಈ ಕೂಡಲೇ ಅವರನ್ನು ಕೂಡ ಅಮಾನತು ಮಾಡಲಿ ಅಂತ ನಮ್ಮ ಸಾರಾ ಮಹೇಶನವರು ನಾವೆಲ್ಲ ಒಟ್ಟಾಗಿ ಸೇರಿ ಇವತ್ತು ಒಂದು ಮನವಿಯನ್ನು ಕೂಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀವಿ.
Thank you.